ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಯಾದಗಿರಿ PSI Parashuram ಚಲವಾದಿಯವರಿಗೆ ಆದ ಅನ್ಯಾಯವನ್ನು ಖಂಡಿಸಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಎಂ ರಾಮಗಿರಿ ಅಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಎಂ ರಾಮಗಿರಿ ಅಧ್ಯಕ್ಷರು, ರಾಜು ಹಳ್ಳಿಕೇರಿ ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿ ಶಾಂತರಾಜ್ ಬಿಟಿ, ಸಂಘಟನಾ ಸಂಚಾಲಕರು ಸುಭಾಷ್ ಬೇವಿನಕಟ್ಟಿ, ಸಂಘಟನಾ ಸಂಚಾಲಕರು ರಾಜು ಕಲ್ವಡ್ಡರ್, ರವಿಕಾಂತ್ ಹಳ್ಳಿಕೇರಿ, ಪ್ರಭಾಕರ್ ಅಸುಂಡಿ, ರಾಘು ಅಬ್ಬಿಗೇರ್, ಯಮನಪ್ಪ ಮುತ್ತಲ್ಗಿರಿ, ಯಮನೂರ್ ಬಂಡಿವಡ್ಡರ್, ಬಸವರಾಜ್ ಹಳ್ಳಿಕೇರಿ ಮುಂತಾದ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಸರ್ಕಾರಕ್ಕೆ ಧಿಕ್ಕಾರ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಧಿಕ್ಕಾರ, ಧಿಕ್ಕಾರ! ಸರ್ಕಾರಕ್ಕೆ ಧಿಕ್ಕಾರ!
ನ್ಯಾಯ ಬೇಕು. PSI Parashuram. Police ವ್ಯವಸ್ಥೆ ಈ ಸಮಾಜಕ್ಕೆ ಎಷ್ಟು ಅವಶ್ಯಕತೆವಾಗೈತೆ ಅಂದ್ರೆ, ಈ ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಮತ್ತು ಪ್ರೀತಿಯಿಂದ ನಾವು ನೀವೆಲ್ಲ ಬದುಕ್ತಿದ್ದೇವೆ ಅಂದ್ರೆ ಪೊಲೀಸರ ಪಾತ್ರ ಬಹು ಮುಖ್ಯವಾಗಿರ್ತದೆ. ಯಾಕಂದ್ರೆ ಒಂದು ಬೇಸಿಗೆ ಮಧ್ಯಾಹ್ನದ 12 ಗಂಟೆ ಬಿಸಿಲಿನಲ್ಲಿ ಅವರು ತಮ್ಮ ಕರ್ತವ್ಯವನ್ನು ಮಾಡಬೇಕಾಗ್ತದೆ. ಚಳಿಗಾಲದ ಸಾಯಂಕಾಲ ಅಥವಾ ನಸುಕಿನ ಮುಂಜಾನೆ 4 ಗಂಟೆಯಲ್ಲಿ ಕೂಡ ಅವರು ತಮ್ಮ ಕರ್ತವ್ಯವನ್ನು ಮಾಡಬೇಕಾಗ್ತದೆ. ಮಳೆಗಾಲದಲ್ಲಿ ಸಹಿತ ಅವರು ದಿನದ 24 ಗಂಟೆ ಸಹಿತ ತಮ್ಮ ಒಂದು ಕರ್ತವ್ಯವನ್ನು ಈ ಸಮಾಜದ ಒಳಿತಿಗಾಗಿ ಹಾಗೂ ಈ ಸಮಾಜದಲ್ಲಿ ಶಾಂತಿಯನ್ನು ಮತ್ತು ಸೌಹಾರ್ದತೆಯನ್ನು, ಅಷ್ಟೇ ಅಲ್ಲದೆ ನಮ್ಮ ಸಾಧನೀಯವಾದ ಸಂಗತಿಯಾಗಿದೆ. ಈಗಲಾದರೂ ಪರಶುರಾಮ್ ಚಲವಾದಿಯವರ ಸಾವಿಗೆ ನ್ಯಾಯಕ್ಕಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ನ್ಯಾಯವನ್ನು ನೀಡಿ, ಸಾವಿನ ನ್ಯಾಯಕ್ಕಾಗಿ ಉನ್ನತ ತನಿಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ವಹಿಸಬೇಕು. ಮುಂದೆ ಈ ಸಾವಿಗೆ ನ್ಯಾಯ ಸಿಗದೆ ಪಕ್ಷದಲ್ಲಿ ಮುಂದೆ ಆಗು ಹೋಗುವ ಹೋರಾಟಗಳಿಗೆ ಸರ್ಕಾರವೇ ಹೊಣೆಗಾರಿಕೆ ಹೊರಬೇಕಾಗುತ್ತದೆ ಅಂತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುತ್ತಿದೆ. ಜೈ ಭೀಮ್, ವಂದನೆಗಳೊಂದಿಗೆ.